ನಮಸ್ಕಾರ ವೀಕ್ಷಕರೇ, ಏ ಹಕೀಕತ್ ಹೇ ಅಂತಾರೆ ಫೈರೋಜ್ ಪಠಾಣ್. ವೀಕ್ಷಕರ, ಬೆಳಗ್ಗೆ ಒಂದು ಸ್ಟ್ರೈಕು ಇಲ್ಲಿ ರೇಷ್ಮಾ ಸೋಗ್ಲದ್ ಅಂತ ಹೇಳಿ ಸುಮಾರು ಜನರ ಜೊತೆಗೆ DC office ಎದುರಿಗೆ ಒಂದು ಅಹವಾಲನ್ನ ಹೊತ್ತು ಬಂದಿದ್ರು. ಮಕ್ತುಂ ಸೋಗ್ಲದ್ ಅಂತ ಹೇಳಿ ನನ್ನ ಪತಿ ಈಗ ಕೆಲವೊಂದು ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ತಾ ಇರ್ತಾರೆ. ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಎಲ್ಲ ರೀತಿಯಿಂದ ಒಳ್ಳೆಯದು ನಡೆಯುವಾಗ ಇಲ್ಲಿ ಫೈರೋಜ್ ಪಠಾಣ್ ಅನ್ನೋರು ನಮ್ಮವ್ರನ್ನ ಕಾಡ್ತಾ ಇದ್ದಾರೆ, ನಮಗೆ ಒಂದು ರೀತಿಯಿಂದ ಧಮಕಿ ಕೊಡ್ತಾ ಇದ್ದಾರೆ. 3 ಗಂಟೆಗೆ ಕಾಲ್ ಮಾಡೋದು, ನಂತರ CCTVನಲ್ಲಿ ಕೆಲವೊಂದು ಡ್ಯಾಮೇಜಸ್ ಮಾಡೋದು. ಅವರು ಎಷ್ಟು ಪ್ರಬಲರಾಗಿದ್ದಾರೆ ಅಂತಂದ್ರೆ ಪೊಲೀಸರು ಕೂಡ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋ ಅರ್ಥದಲ್ಲಿ ಹೇಳಿದ್ರು. ಹಾಗೆ ನಾವು ಯಾವ ರೀತಿ ಬದುಕಬೇಕು ಅಂತ ಕೂಡ ಹೇಳಿದ್ರು. ಇಲ್ಲಿ ಫೈರೋಜ್ ಅವರು ಕಾಲ್ ಮಾಡಿದಾಗ ಗರುಡ ಜೊತೆ ಮಾತಾಡಿದಾಗ ಹೇಳ್ತಾರೆ, ಸರ್ ಇದೆಲ್ಲ ಸುಳ್ಳು. ಬೆಳಿಗ್ಗೆ ಒಬ್ರು ಅಲಿಗೇಷನ್ ಮಾಡಿದ್ರು. ಬೆಳಿಗ್ಗೆ ಅಲಿಗೇಷನ್ ಮಾಡಿದಾಗ ಗಣೇಶ್ ಹೋಟೆಲ್ನ ಹತ್ರ ಹೊಡೆದಿದ್ದಾರೆ ಅಂತ ಹೇಳಿ, ನಾವು ಅಲ್ಲಿ ಸ್ಪಾಟ್ನಲ್ಲೂ ಇರಲಿಲ್ಲ, ಏನೂ ಇರಲಿಲ್ಲ. ನಂದು ಗಾಡಿ ಆಕ್ಸಿಡೆಂಟ್ ಆಗಿ ನಾನು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಸಿವಿಲ್ನಲ್ಲಿ ಓಡಾಡ್ತಾ ಇದ್ದಾಗ ಅವರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಪೊಲಿಟಿಕಲ್ ಆ್ಯಂಗಲ್ನಿಂದ ಒಂದು ರೀತಿಯಿಂದ ಇದೆ. ಈಗ ಸೋಗ್ಲಾದವ್ರು ಮಿಸಸ್ ಮಾಡಿದ್ದು ಅಲಿಗೇಷನ್ ಸಂಪೂರ್ಣ ತಪ್ಪು. ಇಲ್ಲಿ ನಾನು ಇರೋ ಹಕೀಕತ ಹೇಳ್ತೀನಿ ಅಂತ ಹೇಳಿ ಅವರೇ ಮಾತಾಡಿದ್ದಾರೆ, ನೀವು ಕೇಳ್ಬೋದು. ಅಂದ್ರೆ ಅವ್ರು ಹೇಳೋ ಪ್ರಕಾರ ಕೆಲಗೇರಿ ಶಾಂತಮ್ಮ ಹಾಗೆ ಕಲ್ಲಪ್ಪ ಅನ್ನೋರ್ದು ಒಂದು ಪ್ರಾಪರ್ಟಿ ಶ್ರೀ ಶಕ್ತಿ ನಗರ ಧಾರವಾಡದಲ್ಲಿ. ಇಲ್ಲಿ ಒಂದು 5 ಲಕ್ಷ ರೂಪಾಯಿ ಕೊಟ್ಟು ಇನ್ನೂ 45 ಲಕ್ಷ ರೂಪಾಯಿ ಚೆಕ್ ಕೊಟ್ಟು ಚೆಕ್ ಬೌನ್ಸ್ ಆಗಿ ಆಕೆ ಗೋಳಾಡ್ತಾ ಇದ್ದಾಳೆ. ಆಕೆಯ ಮಾತನ್ನ ನೀವು ಕೇಳಿ ಸರ್ ಏನಂತ ಹೇಳ್ತಾರೆ. ಜೊತೆಗೆ ಈಕೆನ ಅಟ್ರಾಸಿಟಿ ಮಾಡಿದ್ದು ಒಂದು ಝಲಕ್ಕಿದೆ, ಒಂದು ವಿಡಿಯೋ ಇದೆ, ನಿಮ್ಗೆ ಕಳಿಸ್ತೀನಿ, ನೀವು ಗರುಡ ಸತ್ಯ ದರ್ಶನ ಮಾಡಿ ನೋಡಿ ಅಂತ ಹೇಳಿದ್ದಾರೆ. ನೋಡಿ.
50 ಲಕ್ಷಕ್ಕ 1 ಎಕರೆದಂಗ ಮಕ್ತುಮ ಸೊಗಲದವಂಗ ಹೊಲ ಕೊಟ್ಟಿದ್ದೀವಿ ರೀ. ಕೊಟ್ರ ಅವ ಹ್ಞೂ ಹ್ಞೂ ಅನ್ಕೊಂತಾನ ಖರೀದಿ ಮಾಡ್ಕೊಳಕ ಕರ್ಕೊಂಡು ಹೋದ ನಮಗೆ. ಕರ್ಕೊಂಡು ಹೋಗಿ 5 ಲಕ್ಷ ರೂಪಾಯಿ ನಮಗೆ ಕೊಟ್ಟಾನ. ಹೌದಾ? ಉಳ್ದಿದ್ದು ರೊಕ್ಕ ಅವ ನಮ್ಗೆ ಕೊಟ್ಟಿಲ್ಲ. ನಮ್ಗೆ ಟಬರ್ ಮಾಡಿ ಸಹಿ ಮಾಡಿಸ್ಕೊಂಡ. ಸಹಿ ಮಾಡಿಸ್ಕೊಂಡ್ದಿಂದ ಮತ್ತೀಗ ನಾವು ರೊಕ್ಕ ಕೇಳಿದ್ರೆ ನಮ್ಗೆ ಕೂಡ ಹಂಗ ಲಟ್ಟಾತು ಹುಟ್ಟಾತು, ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ, 2 ತಿಂಗಳು ನಮ್ಗೆ ಟೈಮ್ ಕೊಟ್ಟಾನ ರೊಕ್ಕ ಕೊಡ್ಬೇಕಾರ. ಈಗ 2 ತಿಂಗಳು ಯಾಕೆ 5 ವರ್ಷ ಆತು. ಈಗ ನಾವು ಏನು ಮಾಡೋನು? ಮತ್ತು ನಾವು ಕೇಳಕ್ಕೆ ಹೋದ್ರೆ ನಮ್ಗೆ ಬೈತಾನ, ನಮ್ಗೆ ಎತ್ ಬೇಕತ್ತ, ನಾ ಅವ್ರನ್ನ ಮರ್ಡರ್ ಮಾಡ್ತಾನೆ ಇವ್ರನ್ನ ಮರ್ಡರ್ ಮಾಡ್ತಾನೆ, ರೈಲ್ವೆ ಗೇಟ್ ದಾಟ್ಲಿ ಇವಾಗ ಕಲ್ಕೇರಿ ಕತ್ರಿ ದಾಟ್ಲಿ ಅಂತಕಾರ ನಮ್ಮ ಗಂಡು ಹುಡುಗ್ರಿಗೆ ಧಮ್ಕಿ ಕೊಡ್ತಾನೆ ಅಂದಾಗಂದ್ರ ಇವನು ತೊಗೊಂಡು ನಾವೇನು ಬೆಂಕಿ ಹಚ್ಚೋಣ? ನಮ್ಮ ಕೈಲಿಂದ ನಮ್ಮ ಆಸ್ತಿ ಕೊಟ್ಟು ನಮ್ಮ ಮಕ್ಕಳು ನೀವು ಈ ಬಾಡ್ಯಾನ ಕೈಯಾಗ ಕೊಡೋಣ ನಾವು. ಒಂದೊಂದು ಎಕರೆಕ 70-70 ಗಿಡ ಇದ್ದು, 70 ಗಿಡದ ರೇಟ್ ಕೊಡ್ಲಿ ಅವ್ ನಮ್ಗೆ. ಗಿಡನೂ ಕಡ್ದಾನು, ಎಲ್ಲ ಕಟ್ಗಿನೂ ಮಾರ್ಕೊಂಡಾನು, ಅದ್ರ ಹೇಲೂನು ಮಾರ್ಕೊಂಡಾನು.
ನಮ್ಗಂತಿ ಅವಂಗ ಚಂಚಕಾರ ಮಾಡ್ಕೊಂಡು ಅವ 5 ಲಕ್ಷ ರೂಪಾಯಿ ಕೊಟ್ಟಾಗಿಂದ ನಾವೇನು ಅದ್ರಾಗಿಂದ ಕಡ್ಡಿ ಹಿಡ್ದಿಲ್ಲ. ಬೇಕಾದ್ರೆ ಅವ್ನು ನಮಗೆ ಬೇಕಾದ್ರದಾಗ ಹಿಡ್ಕೊಳ್ಳಿ. ಅವ ಎಲ್ಲ ತಾನ ಮಾರ್ಕೊಂಡು ತಾನ ರೊಕ್ಕ ಮಾಡ್ಕೊಂಡ ಈಗ ಮತ್ತೆ ನಮ್ಗ ಧಮ್ಕಿ ಕೊಡ್ತಾನಂದ್ರ, ನಮ್ಗ ಏನಾರ ಕೇಳಕ್ ಹೋದ್ರ ನಮ್ಗ ಹೊಲ್ಸ ಪಲ್ಸ ಬೈತಾನ್ರಿ ಅವ. ಹೆಂಗ್ ಬಾಯಿ ಬಿಟ್ಟು ಹೇಳೋದು ಅವಂಗ? ಹೆಣ್ಮಕ್ಳಿಗೆ ಬಾಯಿ ಬಿಟ್ಟು ಹೇಳೋದೈತಿ? ನಮಗೂ ಸಾಕಾಗಿ ತಲೆ ಹಿಡ್ದು ಹೋಗೈತಿ. ನಮ್ಮ ಆಸ್ತಿನೂ ಕೊಟ್ಟೇವಿ, ಮತ್ತೆ ಈ ಭಾಡ್ಯಾನ ಕಡೆಯಿಂದ ನಾವು ಬೇಸ್ಕೊಂಡ್ರು ಬೇಸ್ಕೋಬೇಕು, ಇವನ್ ಕಡೆಯಿಂದ ನಾವ್ ಯಾಕೆ ಬೇಸ್ಕೋಬೇಕು? ಜಾತಿ ಎತ್ತಿ ಮಾತಾಡೇನೆ, ಹಂಗ ಹೊಲಸು ಹೊಲಸು ಬೇದಾನೆ, ಹಿಂಗ ಹೊಲಸು ಹೊಲಸು ಬೇದಾನೆ, ಗಂಡು ಮಕ್ಳಿಗೆ ಧಮ್ಕಿ ಕೊಟ್ಟಾನೆ. ನನ್ನ ಕಣ್ಣಾಗ ನೀರು ಬರೋದಿಲ್ರಿಪ್ಪ, ನನ್ನ ಹೊಟ್ಟೆ ತುಂಬಿ ಹೋಗೈತಿ. ಈಗ ಎಲ್ಲ ಹತ್ತು ಕರ್ದು ಕಣ್ಣಾಗಿನ ನೀರೆಲ್ಲ ಸುಟ್ಟು ಸುಟ್ಟು ಹೋಗ್ಯಾವ. ಈಗ ನಾವ್ ಏನ್ ಮಾಡೋನು? ಅದಕ್ಕೆ ನಮ್ಗೆ ನ್ಯಾಯ ಬೇಕು. ಏನ್ ಸರ್ಕಾರದವ್ರು ಏನ್ ನ್ಯಾಯ ಕೊಡ್ತಾರೋ ಕೊಡ್ಲಿ. ಇದ್ರು ನಮ್ಮ ಆಸ್ತಿಯಾರ ಇರ್ತಿತ್ತು. ಯಾರು ಯಾಕೆ ತಿನ್ವಲ್ಲ, ಹಿಂದಗಡೆ ಶಾಮರ ತಿಂತಿದ್ದ, ಮಗಾರ ತಿಂತಿದ್ದ.
ಈಗ ಆಸ್ತಿನೂ ಹೋತೆ, ರೊಕ್ಕನೂ ಹೋತು.
ರೊಕ್ಕ ಆಸೆನೂ ಹೋತು, ರೊಕ್ಕನೂ ಹೋತು. ಅಲ್ಲಿ ಹೊಲಕ್ ಬಂದ್ರ ಹೊಲ್ದಾಗ ಒಳಗೆ ಹೆಜ್ಜೆ ಇಡ್ರಿ ನೀವು ನೋಡೋಣ ಅಂತಾನ, ಧಮ್ಕಿ ಕೊಡ್ತಾನ. ಉರಿ ಹಚ್ಚಾಕ ಒಂದ್ ಕಟ್ಗಿ ತಂದಿಲ್ರಿ ನಾವೀಗ. ಹೊಲಕ್ಕೆ ಹೋದ್ರ ಒಂದ್ ಹಲ್ಲ ಸುತ್ತದ ಒಂದ್ ಕಡ್ಡಿ ಸತ ಹಿಡ್ದಿಲ್ಲ ನಾವ್ ಅಲ್ಲಿ. ಯಾಕಂದ್ರ ನಮ್ಗೆ ಕೊಟ್ಟೇವಿ, ಅವ್ನ್ ಒಪ್ಸೇವಿ. 5 ಲಕ್ಷ ರೂಪಾಯಿ ನಮಗ್ ಕೊಟ್ಟ. ನಾವು ನಮ್ಗೆ ಸಾಕಾಗಿ ಹೋಗೈತ್ರಿ. ಹೊಲದ ಕಡೆ ಮಾರಿ ಮಾಡಕ್ ಆಗೋದಿಲ್ಲ ನಮಗ.
ಇನ್ನೂ ಎಷ್ಟು ಕೊಡಕಮ್ಮ ರೊಕ್ಕ?
ಇನ್ನೂ 45 ಲಕ್ಷ ಕೊಡ್ಬೇಕ್ರಿ ಅವ.
ಏನು ಹೆಸರು ಒಂದು?
ಮಕ್ತುಮ್ಮ ಸೊಗಲದ್ರಿ.
ನೋಡಿದ್ರಲ್ಲ, ಇಲ್ಲಿ 50 ಲಕ್ಷಕ್ಕೆ ಮಾತಾಡಿ 3 ಎಕರೆ ಅಂದ್ರೆ ಇಲ್ಲಿ ಡಿವೈಡ್ ಆಗಿಲ್ಲ ಅಂತ ಹೇಳಿ ಒಂದು ಇಬ್ಬರು ಮೂವರು ಹೆಸರಲ್ಲೇ ಇತ್ತು. ಈಗ 4 ವರ್ಷದಿಂದನೇ ಈ ಶಾಂತವ್ವನ ಹಣೆ ಬಾರ ಈ ರೀತಿ ಆಗಿದೆ. ನಾವು ಶಾಂತಮ್ಮನಿಗೆ ಸಪೋರ್ಟ್ ಮಾಡಿದಾಗ ಈ ರೀತಿ ಇವರು ಹೆಂಡತಿ ಮಕ್ಕಳನ್ನ DC office ಮುಂದೆ ಕೂಡಿಸಿ ಅಥವಾ ಇನ್ನೊಂದು ನಮಗೆ ಅಲಿಗೇಷನ್ ಮಾಡಿ ನಮ್ಮ ಬಾಯಿ ಮುಚ್ಚಿಸ್ಲಿಕ್ಕೆ ಹೊಂಟಿದ್ದಾರೆ. ಇದಲ್ಲದೆ 18 ಎಕರೆ ಒಂದು ಯಾದವಾಡದ ಒಂದು ಯಾವುದೋ ಒಂದು ಜಾಗದ ಹೆಸರು ಹೇಳ್ತಾರೆ ಅವರು. ಹಾಗೆ ಅವ್ರು ಪ್ರಶ್ನೆ ಕೇಳ್ತಾರೆ, ಲೇಔಟ್ ಅಂತ ಅದಿದೆ ಹೇಳ್ತಾರ. RERA ಪರ್ಮಿಷನ್ ಇಲ್ಲ, GST ಇಲ್ಲ, ಏನಿಲ್ಲ. ತಗೊಳೋದ ಬೇರೆ, ಸರ್ಕಾರಕ್ಕೆ ತುಂಬೋದ ಬೇರೆ. ಸರ್ಕಾರಕ್ಕೆ ರಾಜಸ್ವಕ್ಕೆ ವಂಚನೆ ಮಾಡಿದ್ದಾರೆ ಈ ರೀತಿ. ಅಂದ್ರೆ 5 ಗುಂಟೆದು, ಐದೈದು ಗುಂಟೆದು ಈ ರೀತಿ ಮಾಡುವಾಗ ಎಷ್ಟು ಬರ್ತದೆ ಸರ್ಕಾರಕ್ಕೆ, ಎಷ್ಟು ಟ್ಯಾಕ್ಸ್ ತುಂಬ್ತಾರೆ, ಹಾಗೆ ತಗೊಳ್ಳೋದೆಷ್ಟು, ಕೊಡೋದೆಷ್ಟು ಅಂತ ಹೇಳಿ ತನಿಖೆ ಆಗ್ಬೇಕು. ನಾವು ಕೂಡ ತನಿಖೆಗೆ ಆಗ್ರಹಿಸ್ತೀವಿ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ, 56 ಮಂದಿ ಮಾಳಾಪುರದಲ್ಲಿ ಏನಾಗಿದೆ ಅದನ್ನ ಯಾಕೆ ಇಲ್ಲಿ ಹೇಳ್ತಾ ಇಲ್ಲ ಸೊಗಲದವ್ರ ಮಿಸಸ್? ಅದು ಗೊತ್ತಿಲ್ವಾ ಅವ್ರಿಗೆ? ಗೊತ್ತಿದ್ರೆ ಸಾರಾ ಸಗ್ಡಾಗಿ ಎಲ್ಲ ಗೊತ್ತಿದ್ದು ಗಂಡನ ಪರವಾಗಿ ಬ್ಯಾಟಿಂಗ್ ಮಾಡಿದ್ರೆ ಪರವಾಗಿಲ್ಲ ಅಂತ ಹೇಳ್ತಾರೆ. ಹಾಗೆ ನೆಹರು ನಗರದ 5 ಗುಂಟೆ ಜಾಗ ಎಕ್ಸ್ ಸರ್ವಿಸ್ ಮನ್ನಿಗೆ ಅಥವಾ ಅಲ್ಲಿ ಸರ್ವಿಸ್ನಲ್ಲಿ ಇರೋ ಮಿಲಿಟರಿ ಯೋಧನಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಟೋಲ್ ನಾಕ ಮನೆ ಅವ್ರದಲ್ಲ, ಅವರು ಇರೋ ಓನರ್ ಹೆದರಿ ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ, ಅವರು ಬರ್ತಾರೆ ಇಷ್ಟರಲ್ಲಿ ಅಂತ ಹೇಳ್ತಾರೆ. ಇಲ್ಲಿ 5 ವರ್ಷದಿಂದ ಕೆಲವೊಬ್ಬರಿಗೆ ಯಾರಿಗೆ ಕಾಡ್ತಾ ಇದ್ದಾರೆ, ಎಲ್ಲರೂ ಬರ್ತಾರೆ. ಇನ್ನ ಈಗ ನಾನು ಹೇಳುವ ಹಕೀಕತ್ ಏನು ಅಂತ ಹೇಳಿ, ಆಮೇಲೆ ಪೂರ್ಣ ಸತ್ಯ ಏನು ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ನೀವು ನಮಗೆ ಈ ಸಮರ್ಥನೆ ಉತ್ತರವನ್ನ ಪ್ರಸಾರ ಮಾಡಿ ಅಂತ ಕೇಳಿದರೆ.
ಹಲೋ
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 ಫೈರೋಜ್ ಅವರ?
ಹೌದು.
ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತ ಹೇಳಿ ಗರುಡ ಟಿವಿಯಿಂದ.
ನಮಸ್ಕಾರ ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ಫೈರೋಜ್ ಅವ್ರು, ಏನದು ಇವರು ಸೊಗಲದವ್ರ ಮಿಸ್ಸಸ್ ಒಂದು ಅಲಿಗೇಷನ್ ಮಾಡಿದಾರ ರೇಷ್ಮಾ ಅವರು.
ಹಾಂ ಸರ್.
ಹಿಂಗೆ ಹಿಂಗೆ ಅಂತೇಳಿ ನೀವು ತ್ರಾಸ ಕೊಡ್ತಾ ಇದ್ದೀರಿ ಅವ್ರಿಗೆ, ಮತ್ತೆ 3 ಗಂಟೆಗೆಲ್ಲ ಹಿಂಗೆ ಕಾಲ್ ಮಾಡ್ತೀರಿ, ಆಮೇಲೆ ಮನೆ ಹತ್ರ ಹಲ್ಲೆ ಮಾಡಿದಾರೆ, ಗ್ಲಾಸ್ ಹೊಡೆದಿದ್ದಾರೆ ಅಂತೇಳಿ.
ಹ್ಞೂ
ಇರೋ ಹಕೀಕತ್ ಏನಾಗಿದೆ?
ಸರ್, 3 ಗಂಟೆಗೆ ರಾತ್ರಿ ಫೋನ್ ಮಾಡ್ತಾರೆ ಅಂತ ಹೇಳಿದ್ರೆ ಈಗಿನ ಜನ್ರೇಷನ್ಯಾಗ ಇದ್ದೈತಿ, ಕಾಲ್ ವಾಟ್ಸಪ್ ಕಾಲ್ ರೆಕಾರ್ಡ್ ಆಕೈತಿ.
ಹ್ಮ್
ತಂದು ಕೊಡ್ಲಿಲ್ಲ ದಾಖಲೆ, ಮತ್ತು ಕಂಪ್ಲೇಂಟ್ ಮಾಡ್ಬೇಕಲ್ಲ ಸರ್ ಇವರು. 3 ಗಂಟೆಗೆ ಕಾಲ್ ಮಾಡೋಣ, ನಾವು ಹ್ಯಾರಾಸ್ಮೆಂಟ್ ಮಾಡ್ದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
DC office ಕಡೆ ಹೋಗಿ ಸಿಳ್ಳೆ ಗಿಮಿಕ್ ಸರ್ ಇದು.
ಗಿಮಿಕ್ ಅಂತ ಹೇಳ್ತೀರಾ?
ಗಿಮಿಕ್ ಸರ್, ಸುಳ್ಳ ಅದ. ಈಗ ಸರ್ ಕಲ್ಗಿರಿ ಲ್ಯಾಂಡ್ನ್ಯಾಗ ಸರ್ ಆ ಮಾಲಕರು ನಮ್ಗೆ ಭಾಳ ಪರಿಚಯ ಸರ್, ದಲಿತರ ಪಾಪ ಅವ್ರು.
ಯಾರ ಹೆಸರೇನ್ರಿ?
ಅವರು ಕಲ್ಲಪ್ಪ ಹೊಲ್ಗಿಪ್ನವ್ರು ಅಂತ ಹೇಳಿ, ಇವ್ರು ಶಾಂತವ್ವ ಅಂತ ಹೇಳಿ, ಇದೊಂದು ಫ್ಯಾಮಿಲಿ ಸರ್, ಬಡ್ರ ಫ್ಯಾಮಿಲಿ ಸರ್ ಇದು.
ಹ್ಮ್ ಓಕೆ ಓಕೆ.
ಇವರ ಮಕ್ತುಮ್ ಸೌಲಭ್ಯಕ್ಕೆ ಒಂದು ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಭೂಮಿ ಕೊಟ್ರು.
ಹಾಂ
ಭೂಮಿ ಕೊಟ್ರೆ ಇವ್ರಿಗೇನು 1 ಕೋಟಿ 30 ಲಕ್ಷ ಹಂಗೆ ವ್ಯಾಪಾರ ಆಗೈತೆ ಸರ್. ಅದು ವ್ಯಾಪಾರ ಅದ್ರ ಸರ್, ಅವ್ರ ಅಮೌಂಟ್ ಅವ್ರು ಕೊಡ್ಬೇಕು ಸರ್.
ಹ್ಮ್ ಹ್ಮ್
ಹಾಂ, ಇವ್ರು ಅಮೌಂಟ್ ಕೊಟ್ಟಿಲ್ಲ, 30 ಲಕ್ಷ ಸಮಥಿಂಗ್ ಅಷ್ಟೇ ಕೊಟ್ಟು ಮಿಕ್ಕಿದ್ದೆಲ್ಲ ಪ್ಲಾಟ್ ಸೇಲ್ ಮಾಡ್ಕೊಂಡು ಚೆಕ್ ಕೊಟ್ಟಾನ ಇವ್ರಿಗೆ.
ಹ್ಮ್
ಚೆಕ್ ಎಲ್ಲ ಬೌನ್ಸ್ ಆಗ್ಯಾವ. ಮತ್ತು ಕೇಳಿದ್ರೆ ನಾ ಇಲೆಕ್ಷನ್ ಐತಿ, MP election ಐತಿ, ML election ಐತಿ, ನಾಳೆ ಕೊಡ್ತೀನಿ, ಕೌಂಟಿಂಗ್ ಆದ್ಮೇಲೆ ಕೊಡ್ತೀನಿ, ರಿಸಲ್ಟ್ ಆದ್ಮೇಲೆ ಕೊಡ್ತೀನಿ, ನಂಗೆ ಇವ್ನು ಪರಿಚಯ, ನಂಗೆ ಅವ್ನು ಪರಿಚಯ, ಕೊಡಂಗಿಲ್ಲ. ಅದು ಮಾಡ್ದ ಕಂಟಿನ್ ಧಮಕಿ ಕೊಡ್ಕೊಂಡು ಬಂದಾನ ಸರ್ ಇವ್ರಿಗೆ.
ಹಾಂ ಹಾಂ ಹಾಂ
ಇವ್ರು ಮಾಲಕರ ಕಡೆ ಸರ್ ಆನ್ the record ಎಲ್ಲ ದಾಖಲಾತಿಗಳದಾವ. ಮಕ್ತುಮ್ ಎಷ್ಟು ಮೋಸ ಮಾಡ್ಯಾನ, ಎಷ್ಟು ಇವ್ರಿಗೆ ಧಮಕಿ ಕೊಟ್ಟಾನ, ಎಲ್ಲ ರೆಕಾರ್ಡಿಂಗ್ ಸರ್.
ಹ್ಮ್ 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 ಯಾರಿಗೆ?
ಅದಕ್ಕೆ ಸರ್ ಅವ್ರ ಶಾಂತವ್ರಿಗಾಗಲಿ ಕಲ್ಲಪ್ಪ ಅವ್ರಿಗಾಗಲಿ ಸರ್, ಅವ್ರು ಬಡವ್ರು, ಅವ್ರ ಬೆಂಬಲ ನಿಂತಿದ್ದಕ್ಕೆ ಇವ್ರು ಹೋಗಿ ಎಲಿಗೇಷನ್ ಮಾಡ್ಯಾರ.
ಶಾಂತವ್ವ ಅವ್ರಿಗೆ? ಹ್ಮ್ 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 ಸೊ ನೀವು ಈಗ ಶಾಂತವ್ವ ಕಲ್ಲಪ್ಪ ಅವ್ರ ಪರವಾಗಿ ನಿಂತದಕ್ಕೆ
ನಿಂತಿಗೆ ಸರ್ ಒಂದು ಅನ್ಯಾಯ ಆಗ್ಯದ ಬಡ ಫ್ಯಾಮಿಲಿ ಪರವಾಗಿ ನಾನು ನಿಂತಿದ್ದಕ್ಕೆ ಇವ್ರು ಹೋಗಿ ಎಲಿಗೇಷನ್ ಮಾಡ್ಯಾರ.
ಶಾಂತವ್ರದ್ದು ಏನಾದ್ರು ಸ್ಟೇಟ್ಮೆಂಟ್ಸ್ ಇದಾವ?
ಇದೇ ಇಲ್ಲ ಸರ್, ಇದೆ ನಾ ಕಳ್ತೀನಿ ಸರ್ ಶಾಂತವ್ರದ್ದು. ಅವ್ರು ಹೆಂಗೆ ಚೀಟಿಂಗ್ ಮಾಡ್ಯಾನ, ಧಮಕಿ ಹೆಂಗೆ ಕೊಟ್ಟಾನ ಅಂತ ಹೇಳಿ ಎಲ್ಲ ಐತೆ ಸರ್ ನನ್ನ ಕಡೆ ವಿಡಿಯೋ.
ಹಾಂ, ಕಳಿಸಿ. ಅವ್ರು ಏನಾದ್ರು ದೂರು ಕೊಟ್ಟಿದಾರ ಶಾಂತವ್ವ ಅವರು?
ಶಾಂತವ್ರ ಸರ್ DCR ಸ್ಟೇಷನ್ಯಾಗ ದೂರು ಕೊಟ್ಟ ಒಂದು ಜಾತಿ ನಿಂದನೆ ಕೇಸು ಹಾಕ್ಯಾರ ಸರ್.
ಓಕೆ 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 okay ಯಾರಿಗೆ?
ಹಾಂ, ಇದು ನಿಂದನೆ ಮಾಡಿದ ಅಂತ ಹೇಳಿ ಸರ್ ಇವ್ರು ದೂರು ಕೊಟ್ಟಾರ, ಅದು ಮಾಡ್ಯಾರ ಸರ್.
ಹ್ಮ್ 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 ಹ್ಮ್
ಮತ್ತು ಇವ್ರು ಸರ್ ಹೋಗಿ ಸುಳ್ಳೊಂದು ಗಿಮಿಕ್ ಸಲುವಾಗಿ ಪಬ್ಲಿಸಿಟಿ ಸಲುವಾಗಿ ಮಾಡ್ಯಾರ ಸರ್ ಇದು.
ಈಗ ಅವರು ಅಷ್ಟೊಂದು ಜನ ಕರ್ಕೊಂಡೋಗಿ ಅಂದ್ರೆ ನಿಮ್ ಪರವಾಗಿ ಈಗ ನಿಮ್ ಮೇಲೆ ಏನ್ ದ್ವೇಷ ವೈಯಕ್ತಿಕ ಅಂತನ ಈಗ ಅವ್ರಿಗೆ?
ಸರ್ ವೈಯಕ್ತಿಕ ವಿಷಯ ಸರ್, ಬಡ್ರ ಪರವಾಗಿ ನಿಂತಿದ್ದಕ್ಕೆ ಹಿಂಗೆ ಮಾಡ್ಯಾರ ನೋಡ್ರಿ.
ಶಾಂತ ಅಂದ್ರೆ ಕಲ್ಲಪ್ಪ ಶಾಂತವ್ರ ಪರವಾಗಿ ನಿಂತದಕ್ಕೆ ಹಿಂಗ್ ಮಾಡಿದ್ದಾರೆ.
ನ್ಯಾಯದ ಪರವಾಗಿ ನಿಂತೇನೆ ಸರ್ ನಾನು, ಮುಂದೆ ನಿಂದಿರ್ತೇನೆ ಸರ್ ನಾನು ನ್ಯಾಯದ ಪರವಾಗಿ. ಇವ್ರು ಎಷ್ಟೇ ಅಲ್ಲ ಸರ್, ಮಕ್ತುಮ್ ಸೊಗಲದ ನಮ್ಮ ಧಾರವಾಡದ ಮಾಳಾಪುರ ಹದ್ದನ್ಯಾಗ ಒಂದು ಲ್ಯಾಂಡ್ ಐತಿ, ಅಲ್ಲಿ 56 ಮಂದಿ ಚೀಟಿಂಗ್ ಮಾಡ್ಯಾನ ಸರ್.
ಹ್ಮ್.
ಇನ್ನೂ ಮಟ್ಟ ಅವ್ರಿಗೆ ಪ್ಲಾಟು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಚೆಕ್ ಕೊಟ್ಟಾನ ಬೋಗಸ್ ಚೆಕ್. ಆ ಚೆಕ್ ಬೌನ್ಸ್ ಹಾಕೊಂಡು 10 ವರ್ಷ ಆಗೈತೆ ಸರ್ ಈಗ ಮಂದಿ ಕಡೆ.
ಎಲ್ಲಿ? ಮಾಳಾಪುರದ?
ಮಾಳಾಪುರ ಲ್ಯಾಂಡ್ ಸರ್, ಅದು ದಾಖಲಾತಿ ನನ್ನ ಕಡೆ ಇದಾವೆ ಸರ್. ಅವರು ಎಲ್ಲ ಈ ಸರಿ ಮಾತಾಡೇನಿ, ಅವರು ನಾಳೆ ನಾಡ್ದು ಹೋಗಿ ಸರ್ DC ಕಚೇರಿ ಕಡೆ ಧರಣಿ ಕುಂದ್ರದಾರ.
ಹ್ಮ್
ಅಥವಾ ಅವ್ರು ಕಮಿಷನರ್ ಆಫೀಸಿಗೆ ಹೋಗಿ ಒಂದು 4-5 ಜನ ಅರ್ಜಿನ ಕೊಟ್ಟು ಬಂದಾರ ಈಗ.
ಹ್ಮ್ ಹ್ಮ್ ಹ್ಮ್. ಈಗ ಯಾರೋ ಮಕ್ತುಮ್ ಅವರ ವಿರುದ್ಧ ಕೊಟ್ಟಿದ್ದಾರೆ.
ಒಂದು ಹೌದೌದು ಸರ್, ನಾವು ಹಿಂಗೆ ಪ್ಲಾಟ್ ಕೊಟ್ಟಿದ್ದಾವ, ಆ ಪ್ಲಾಟು ಇಲ್ಲ, ನಮ್ಮ ಜಗೇನೂ ಇಲ್ಲ ಅಂತ ಹೇಳಿ.
ಹ್ಮ್ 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 ಹ್ಮ್
ಆಮೇಲೆ ಸರ್ ನೆಹರು ನಗರ್ನಾಗ ಒಂದು ನಮ್ಮದು ಇವನ್ ಸರ್ ಆರ್ಮಿ ಆಫೀಸರ್, ಅವ ಆರ್ಮಿನಾಗ ಇದ್ದಾವ.
ಹ್ಮ್ ಹ್ಮ್.
ಆ ಆರ್ಮಿ ಆಫೀಸರ್ಗೂ ಚೀಟಿಂಗ್ ಮಾಡ್ಯಾನ ಸರ್ ಅವ. 5 ಗುಂಟೆ ಪ್ಲಾಟ್ ಕೊಡ್ತೀನಿ ಅಂತ ಹೇಳಿ ದುಡ್ಡು ತೊಗೊಂಡ, ಅಲ್ಲಿ ಪ್ಲಾಟ್ ಇಲ್ಲ ಏನಿಲ್ಲ.
ಓಹೋ.
ಇಂಥ ಸರ್ ಇಂದ ಧಾರವಾಡನಾಗ
ಅವ್ರದ್ದು ಅವ್ರು ಒಂದ್ಸತಿ ಕಾಲ್ ಮಾಡಿದ್ರು, ಚೆಕ್ ಬೌನ್ಸ್ ಆಗಿದೆ ಅಂತ. ಅವರೇನಾ ಗೌಳಿಗಲೆ ಒಳಗಿದ್ರು ಅವ್ರ ರಿಲೇಷನ್ ಯಾರೋ ಒಬ್ರು ಅಂತ.
ಮೇ ಬಿ ಸರ್ ಅವ್ರು ಇರ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್.
ನೆಹರು ನಗರ ಆಸ್ತಿ ಸರ್. ಮತ್ತು ಟೋಲ್ ಈಗ ಸರ್ ಮತ್ತೊಂದು ಮಕ್ತುಮ್ ಮನಿ ಇರುದು ಸತ ಬೇರೆ ಮನಿ ಸರ್ ಇದು.
ಎಲ್ಲಿ? ಟೋಲ್ನಾಕ ಹತ್ರ?
ಟೋಲ್ನಾಗ ಆ ಮನಿನೂ ಒಂದಲ್ಲ ಸರ್, ಅವ್ನ ಕಡೆ ಏನು ದಾಖಲಾತಿನೂ ಇಲ್ಲ ಸರ್ ಆ ಮನಿದು. ಸುಳ್ಳ ದಬ್ಬಾಳಿಕೆ ಮೇಲೆ ಮನ್ಯಾಗ ಅದಾನ ಸರ್ ಅವ.
ಆ ಮನೇನೂ ಅವ್ರದಲ್ಲ.
ಹೌದಲ್ಲ ಸರ್ ಅದು.
ಮತ್ತೆ ಅವರು ಈಗ ಏನ್ ಮಾಲೀಕರು ಯಾರು ಅದಕ್ಕೆ?
ಅವ್ರು ಹೆದರಿ ಊರು ಬಿಟ್ಟು ಹೋಗ್ಯಾರ ಸರ್ ಅದಕ್ಕೆ. ಅವ್ರು ಇರುದು ಸರ್ ಇದ್ರೊಳಗೆ ಮಹಾರಾಷ್ಟ್ರನಾಗ.
ಓಹೋ ಹೋ ಹೋ.
ಅವರು ಬರ್ಬೋದು ಸರ್ ಈಗ, ಅವ್ರದ್ದು ಜೊತೆ ನನ್ನ ಮಾತುಕತೆ ಆಗೈತಿ, ಅವರು ಬರ್ತಾರೆ ಸರ್ ಈಗ.
ಹ್ಮ್.
ಅವರು ಬಂದು ಈಗ ದೂರು ಕೊಡೋರು ಅದಾರ.
ಈಗ ಒಟ್ಟೇನು ಈಗ ನೀವು ಆಕ್ಚುಲಿ ಈಗ ನಿಮ್ದು ರಿಯಾಕ್ಷನ್ ಅಂತ ಹೇಳ್ತೀರಾ ಇದು?
ಯಾಕೆ?
ಈಗ ಗರುಡ ಕಾಲ್ ಮಾಡಿದ್ರಲ್ಲ, ಈಗ ಬೆಳಗ್ಗೆ ಅವ್ರೇನು ಕೂತ್ಕೊಂಡಿದ್ರಲ್ಲ ಸ್ಟ್ರೈಕಿಗೆ,
ಹಾಂ ಹಾಂ ಸರ್ ಸರ್
ಅದಕ್ಕೆ ಕೌಂಟರ್ ರಿಯಾಕ್ಷನ್ ಈಗ ಫೈರೋಜ್ ಅವ್ರದ್ದು ಈ ರೀತಿ ಇದೆ ಅಂತ ಹೇಳ್ತೀರಿ ನೀವು.
ಹಾಂ ಹೌದು ಹೌದು ಸರ್. ಸರ್ ನಾನು ಸತ್ಯದ ಪರವಾಗಿದ್ದೇನೆ. ಬೇಕಾದ್ರೆ ನಾನು ಅಕಸ್ಮಾತ್ ರಾತ್ರಿ 3 ಗಂಟೆಗೆ ಫೋನ್ ಮಾಡಿದ್ದೆ, ಹಿಂಗೆ ಹ್ಯಾರಾಸ್ ಮಾಡಿದ್ರೆ ಹೋಗಿ ಕಂಪ್ಲೇಂಟ್ ಮಾಡ್ಬೇಕಲ್ಲ ಸರ್ ಇವ್ರು.
ಹಾ ಹಾ. ಹ್ಮ್ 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 ಹ್ಮ್.
ದೂರು ಕೊಡ್ಬೇಕು ಸರ್.
ಓಕೆ.
ನಾವು ಎದುರಾಗಿದ್ದಾರೆ ವೈಯಕ್ತಿಕ ಕಾರಣ ಅಂತ ಹೇಳಿ ಸುಳ್ಳು ಅಂತ ಒಂದು ಇದಕ್ಕೆ ಗಿಮಿಕ್ ಮಾಡಕ್ಕೆ, ಯಾಕಂದ್ರೆ ಅನ್ಯಾಯದ ಪರ ನಿಂತಿದ್ದೆ ನಿಂದಿರಬಾರ್ದು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಈ ಮಕ್ತುಮ್ ಸೊಗಲ ಸಾಚ ಇದ್ರಿ ಸರ್. ಇಷ್ಟು ಮಂದಿ ಯಾಕೆ ಕಂಪ್ಲೇಂಟ್ ಮಾಡ್ತಿದ್ರು ಕಮಿಷನರ್ ಆಫೀಸ್ ಹೋಗಿ ಇಲ್ಲಿ ಸ್ಟೇಷನ್ ಯಾಕೆ ಎಫ್ ಮಾಡ್ತಿದ್ರು ಮಾಲಕ್ರು?
ಹ್ಮ್.
ಮನುಷ್ಯ ಅವ ಒಳ್ಳೆ ಮನುಷ್ಯಗೆ ಯಾರು ಮಾಡ್ತಾರೇನು ಸರ್ ಈ ಥರ ಈ ರೀತಿ?
ಓಕೆ. ಈಗ ನೀವು ಈಗ ಎರಡನೇದು, ಈಗ ಎಲ್ಲಾರು ಯಾಕೆ ಈಗ ಫೈರೋಜಿಂದ ಬಿದ್ದಿದ್ದಾರೆ ಅಂತ ಉದಾಹರಣೆ ಈಗ ಈಗ ಹ್ಯಾರಿಸು ಆಮೇಲೆ ಫೈರೋಜ್ ಇವರೆಲ್ಲ ನಮ್ಗೆ ಹಲ್ಲೆ ಮಾಡಿದ್ರೆ ಗಣೇಶ್ ಹೋಟೆಲ್ನಲ್ಲೇ ಅಂತ ಹೇಳಿ ಒಬ್ರು ಹೇಳಿದ್ರು.
ಹಾಂ ಸರ್. ಸರ್ ಅದೊಂದು ಸರ್, ಅದು ಪಾಲಿಟಿಕಲ್ ಗಿಮಿಕ್ ಸರ್ ಅದು. ಆ ಯಾವ ಘಟನೆ ಆಗೈತೆ ನೋಡಿ ಸರಿ, ಆ ಘಟನೆ CCTV footage ತೆಗೆದು ನೋಡಿದ್ರೆ ಗೊತ್ತಾಕೈತಿ ನಾ ಅಲ್ಲಿ ಇದೇನೋ ಇಲ್ಲ ಅಂತ ಹೇಳಿ.
ಹಾ ಹಾ.
ಅವಾಗ ಸರ್ ನಂದು ಆಕ್ಸಿಡೆಂಟ್ ಆಗೈತಿ, ನಾನು ಇರೋದು ಸಿವಿಲ್ ಹಾಸ್ಪಿಟಲ್ನಾಗ.
ಯಾವಾಗ? 9ನೇ ತಾರೀಕಿಗೆ?
ಅದ ದಿವಸ ಸರ್ ರಾತ್ರಿ 10:30ಕ್ಕೆ ಆಕ್ಸಿಡೆಂಟ್ ಆಗೈತಿ. ಟ್ರಾಫಿಕ್ ಸ್ಟೇಷನ್ ಇದ್ರ ಬಗ್ಗೆ FIRನೂ ಆಗೈತಿ.
ಹ್ಮ್.
ನಾನು ಸಿವಿಲ್ ಹಾಸ್ಪಿಟಲ್ನಾಗ ಇದು ಬ್ಯಾಂಡೇಜ್ ಮಾಡ್ಕೊಂಡು ಹೋಗಿದ್ದೆ ನಾ. ಅಲ್ಲೆಲ್ಲ CCTV footage ಅದಾವೆ ಸರ್ ಎಲ್ಲ.
ಓಕೆ. ಇಲ್ಲ, ಟ್ರಾಫಿಕ್ ಸ್ಟೇಷನ್ನಾಗೂ ಇದ್ದೀರಿ ನೀವು, ಸಿವಿಲ್ ಹಾಸ್ಪಿಟಲ್ನಾಗೂ ಇದ್ದೀರಿ CCTV ಒಳಗೆ.
ನಾ ಸಿವಿಲ್ ಹಾಸ್ಪಿಟಲ್. ಹಾಂ ಹೌದು ಹೌದು ಸರ್. ಟ್ರಾಫಿಕ್ ಸ್ಟೇಷನ್ನಾಗ ರಾತ್ರಿ ನಾನು ಕಂಪ್ಲೇಂಟ್ ಬರ್ಸಿ ಬಂದೀನಿ ಆ ದಿವಸ.
ಯಾವ್ದು ನಿಮ್ದು ಗಾಡಿ ಆಕ್ಸಿಡೆಂಟ್ ಆಗಿತ್ತಾ?
ಆಮೇಲೆ ಹೌದು, ನನ್ನ ಕಾರ್ ಆಕ್ಸಿಡೆಂಟ್ ಆಗೈತೆ ಸರ್, ಅಗ್ರಿಕಲ್ಚರ್ ಕಡೆ ರಾತ್ರಿ 10:30ಗೆ ಸರ್.
ಹ್ಮ್ ಹ್ಮ್ ಹ್ಮ್
ಅದು ನೋಡ್ಕೊಳಕ್ ಸರ್ ಇವ್ರು ಬಂದಿದ್ರಲ್ಲಿ ಏನೋ ಸಣ್ಣ ಪುಟ್ಟ ಅಲ್ಲಿ ಗರ್ಲಾಗೈತೆ ಸರ್. ಅದು ಪಾಲಿಟಿಕಲಿ ಗಿಮಿಕ್ ತೊಗೊಳಕ್ ಒಂದು ಡ್ಯಾಮೇಜ್ ಮಾಡ್ಬೇಕು ಇವ್ರಿಗೆ ಅಂತೇಳಿ ಉದ್ದೇಶಪೂರ್ವಕ ಹೆಸರು ತೊಗೊಂಡಾರ ಸರ್. ಅದು ಸರ್ ನಾ ಡಿಫಾರ್ಮೇಷನ್ ಕೇಸ್ ಹಾಕೀನಿ ಸರ್ ಅವ್ರ ಮೇಲೆ.
ಹೌದು, ಯಾಕಂದ್ರೆ ಅಬ್ದುಲ್ ದೇಸಾಯಿ ಜೊತೆ ಮಾತಾಡಿದ್ ನಾನು ಅದ್ರಲ್ಲಿ ಸಂಬಂಧ ಇಲ್ಲ ಸುತ್ತಿರಲ್ಲ, ಸುಮ್ಮನೆ ನಮ್ಗೆ ಇದು ಮಾಡ್ತಾ ಇದ್ದಾರೆ, ಹೆಸರು ತಗೊಂಡಿದ್ದಾರೆ.
ಹೌದು, ಬೇಕಂತ ತಗೊಂಡಾರ ಸರ್ ಅದು ಆತು ಸರ್. ಮತ್ತು ಇವರು ರೇಷ್ಮಾ ಸೊಗಲದವರು ಒಂದು ಸುಳ್ಳು ಹೇಳಿಕೆ ನೀಡ್ಯಾರ ಸರ್ ನಮ್ಮ ವಿರುದ್ಧ. ಅದು ನಾನು ಸರ್ ಒಂದು ಡಿಫಾರ್ಮೇಷನ್ ಕೇಸ್ ಹಾಕ್ತೀವಿ ಅದು.
ಈಗೇನು ಈ ಬೆಳಿಗ್ಗೆ ಕುತ್ಕೊಂಡಿದ್ರಲ್ಲ, ಅದು ಸುಳ್ಳು ಹೇಳಿಕೆ ಅಂತ ಹೇಳ್ತೀರಿ ನೀವು?
ಸುಳ್ಳು ಸುಳ್ಳು ಸರ್ ಅದು. ಅದ್ರ ಬಗ್ಗೆ ನಾನು ಆಗಲಿ ನಮ್ಮ ಮುಸ್ತಕ ನಿಪಾನಿ ಆಗಲಿ ಇಬ್ಬರು ಕೂಡಿ ಆಲ್ರೆಡಿ ನಮ್ಮ ವಕೀಲರು ಮಾತಾಡೀವಿ, ಅದೊಂದು ಕೇಸ್ ಹಾಕಿ ಸರ್ ಡಿಫಾರ್ಮೇಷನ್ ನಾವು. ಅದರ ಬಗ್ಗೆ ದಾಖಲೆ ಇದ್ದರೆ ಏನಾದ್ರು ಈ ಥರ ಮಾಡ್ಯಾರ ಅಂತೇಳಿ ಒದಗಿಸ್ಲಿ ಅವರು, ಕೊಡಲಿ ದಾಖಲೆ.
ಇದು ಸುಮ್ಮನೆ ಒಂದು ಗಿಮಿಕ್ಕು ಫಾಲ್ಸ್ ಅಲಿಗೇಷನ್ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಫಾಲ್ತು ಸರ್, ತಮ್ಮ ಬಚಾವ್ ಮಾಡ್ಕೊಳಕ್ ಸರ್.
ಈಗ ಈ ರೀತಿ ಮಾಡೋದ್ರಿಂದ ಈಗ ಮಾಳಾಪುರದ 56 ಮಂದಿ, ನೆಹರು ನಗರದ 5 ಗುಂಟೆದು, ಆಮೇಲೆ ಈ ಶಾಂತಾವೂರ್ದು ಇವೆಲ್ಲ ಸಾಲ್ವ್ ಆಗ್ತಾವಂತೀರಾ? ಅದಕ್ಕೆ ನೀವೇನ್ ಕಾರಣ ಅಂತ ಅಂದ್ರೆ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮಿಗೆ ಯಾಕೆ ಬರಿ ಕೊಡ್ತಾರೆ ಇವರು, ನಿಮ್ಗೆ ಯಾಕೆ ಹೆಸರು ತಗೊಳ್ತಾರೆ ಅಂತ?
ಈಗ ಸರ್ ಅವ್ರಿಗೆ ಹೆದರ್ಕಿ ಮಂದಿಗೆ ಮುಂದೆ ಹೋಗಿ ಕಂಪ್ಲೇಂಟ್ ಮಾಡಿ ಮಕ್ತುಮ್ ಧಮಕಿ ಕೊಡ್ತಾನೆ ಅವ್ರಿಗೆ. ಅವ್ರ ಪರವಾಗಿ ನಾನು ನಿಂತೇನೆ ಸರ್ ಈಗ.
ಓ, ಈಗ ನಿಮ್ಮನ್ನ ಸೈಡ್ ಸರಿಸ್ಬೇಕು ಅನ್ನೋ ಒಂದು ಸೈಡ್ ಲೈನ್ ಮಾಡ್ಬೇಕು ಅಂತೀರಾ?
ಒಂದು ಸಮಾಜನಾಗ ಸರ್ ಹಾಂ, ಮಾಡ್ಬೇಕಂತ ಹೇಳಿ ಈಗ ನಾನು ನಿಂತೇನೆ ಅಂತ ಹೇಳಿ ಸರ್ ಈ ಫ್ಯಾಮಿಲಿ ಮುಂದೆ ಬಂದು ಕಂಪ್ಲೇಂಟ್ ಕೊಟ್ಟೈತಿ. 5 ವರ್ಷ ಸರ್ ಇವ್ನು ಧಮಕಿ ಕೊಡ್ಕೊಂಡು ಬಂದಾನ ಫ್ಯಾಮ್ಲಿಗೆ ಇವ.
ಎಷ್ಟು ವರ್ಷದಿಂದ?
5 ವರ್ಷ ಸರ್. ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ಕೊಡಂಗಿಲ್ಲ, ಹಾಂ ಬರ್ರಿ ನೋಡ್ತೇನೆ, ಏನು ಮಾಡ್ಕೋತೀರಿ, ಹೊಲ ನಂದೈತಿ.
ಅದು ಅವ್ರ ಮಿಸಸ್ ಗೊತ್ತಿಲ್ವಾ ಅದು?
ಯಾರು ಸರ್? ಎಲ್ಲ ಗೊತ್ತಿರುತ್ತೆ ಸರ್.
ಈಗ ಅವ್ರು ಹೇಳ್ತಾರೆ ಮಕ್ಕಳು ದೊಡ್ಡವರಾಗ್ಯಾರ, ನಾವು ಬದುಕ್ಬೇಕ, ಹಿಂಗೆ ಫೈರೋಜ್ ಬಿಡ್ತಾನೆ ಇಲ್ಲ, ನಮ್ ಬದುಕಕ್ ಕೊಡ್ತಾ ಇಲ್ಲ ಅಂತ ಹಿಂಗ್ ಹೇಳ್ತಾ ಇದ್ದಾರೆ.
ಸರ್ ನಾ ಯಾರು ಸರ್ ಬದುಕಕ್ಕೆ ಬಿಡಕ್ಕೆ? ನಾ ಅವ್ರ ಮನ್ಯಾಗ ಇರ್ತೇನೋ, ನಮ್ಮ ಸಂಬಂಧ ಸೂತ್ರ ಏನು ಹೇಳಿ ಸರ್.
ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಲ್ಲ, ಎಲ್ಲಿ ಹೋಗೇ ಇಲ್ಲ ಅವ್ರು 3 ಗಂಟೆ.
6 ತಿಂಗಳ ಸರ್ ನಾನು ಮಕ್ತುಮ್ ಸೊಗಲದಿಗೆ ಒಂದು ಫೋನ್ ಮಾಡಿಲ್ಲ, ನಾನು ಅವ್ರು ನಂಗೆ ಫೋನ್ ಮಾಡಿಲ್ಲ, ನಾನು ಅವ್ರಿಗೆ ಫೋನ್ ಮಾಡಿಲ್ಲ.
ಹ್ಮ್ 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 ಹ್ಮ್
ಈಗ ಬಂದಿದ್ದಲ್ಲ ಸರ್, ಕೆಲವು ಮಾಲಕರು ನನ್ನ ಹತ್ರ ಬಂದ್ರೆ ಈ ಥರ ಅನ್ಯಾಯ ಆಗೈತಿ ಸರ್, ನಾನು ಬೆಂಬಲ ನಿಂದರಪ್ಪ ಅಂತ ಹೇಳಿದ್ರೆ ಆಯ್ತು ನಿಂದರತ್ತೆ ಅಂತ ನಿಂತೆ ಸರ್. ಅದ ಲ್ಯಾಂಡ್ನಾಗ ಇನ್ನೂ 4 ಕಂಪ್ಲೇಂಟ್ ಅದಾವೆ.
ಓ ಹೋ ಹೋ
4 ಮಂದಿಗೆ ನಾವು ನೊಂದು ಮಾಡ್ಕೊಟ್ಟಾನ ಪ್ಲಾಟ ಮಕ್ತುಮ. ಅದ ಪ್ಲಾಟು ಬೇರೆಯವ್ರಿಗೆ 5 ಗುಂಟೆ ಖರೀದಿ ಮಾಡ್ಕೊಟ್ಟಾನ ಇವ.
ಹ್ಮ್ ಹ್ಮ್ ಓಹೋ, ಒಂದೇ ಸೈಟ್ ಇಬ್ಬರು ಮೂರಿಗೆ ಆಗಿದೆ.
ಆಗಿತ್ತು ಸರ್. ಒಬ್ಬರು ನಾವು ಒಂದು ಪೇಪರ್ನಾಗ ಉತ್ತಾರ ತಗದ್ ನೋಡಿದ್ರೆ ಗೊತ್ತಾಕೈತಿ, ಒಬ್ಬ ನೊಂದೈತಿ, ಒಂದು ಒಬ್ಬರು ಖರೀದಿ ಮಾಡ್ಕೊಟ್ಟಾನ.
ಹ್ಮ್ ಹ್ಮ್
ಈಗ ಅವರು ಸರ್ ಒಬ್ಬರು ಚೆಕ್ ಬೌನ್ಸ್ ಮಾಡ್ಯಾರ, ಒಬ್ರು ಕಂಪ್ಲೇಂಟ್ ಕೊಡೋಕೆ ರೆಡಿ ಅದಾರ.
ಹ್ಮ್ ಹ್ಮ್ ಓಕೆ.
ಬೇಕಾದ್ರೆ ನಾನು ಸರ್ ಅವರು ನಾಳೆ ಕಳಿಸ್ತೇನೆ ಕಂಪ್ಲೇಂಟ್ ಕೊಡೋಕೆ, ನಾಗಭೂಷಣ್ ಶೆಟ್ಟಿ ಅಂತ ಹೇಳಿ.
ಹಾಂ ಹಾಂ ಹಾಂ
ಹೌದು, ಬಡ ಫ್ಯಾಮಿಲಿ ಸರ್, ಬೇಕರಿ ಐತಿ ಸಪ್ಪಾಪುರ್ನ್ಯಾಗ. ಅವ್ರು ದುಡ್ಡು ಸರ್ ಕೂಡಿಸಿಟ್ಟು ದುಡ್ಡು ಕೊಟ್ಟಾರ ನಿಮ್ಗೆ 16 ಲಕ್ಷ ರೂಪಾಯಿ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಅವ್ರ ಪ್ಲಾಟ್ ಅವ್ರಿಗೆ ಕೊಡ್ಬೇಕಲ್ಲ ಸರ್, ಅದ ಪ್ಲಾಟ್ ಬೇರೆ ಮಾರ್ಬಿಟ್ಟ ನೀವು
ಹ್ಮ್ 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 ಸೊ ಒಟ್ಟಾರೆ ಇದು ಒಂದು ರೀತಿಯಿಂದ ಒಂದು ಪೊಲಿಟಿಕಲ್, ಒಂದು ರಿಯಲ್ ಎಸ್ಟೇಟ್ ಗಿಮಿಕ್ ಅಂತ ಹೇಳ್ತೀವಿ.
ಸರ್. ಇವ ಬಿಗ್ಗೆಸ್ಟ್ ಸರ್, ಅವ್ನು ಲ್ಯಾಂಡ್ ಮಾಫಿಯಾ ಮಾಡ್ಕೊಂತ ಈ ಬೆಳ್ಕೊಂಡು ಹಿಂಗೆ ಮಾಡ್ಕೊಂಡ್ ಬಂದಾನ ಸರ್ ಇವ ಕಂಟಿನ್ಯೂ.
ಹ್ಮ್ ಹ್ಮ್ ಸೊ ಒಟ್ಟಾರೆ ಫೈನಲ್ ಆಗಿ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಬೆಳಗಿನ ಒಂದು ಸಮರ್ಥನೆ ಅಥವಾ ಇನ್ನೊಂದಕ್ಕೆ?
ಇದು ಒಂದು ಇದು ಸರ್, ನಾ ಯಾರಿಗಾಗಲಿ ಸರ್ ಪಬ್ಲಿಕ್ ಒಂದೇ ಹೇಳ್ತೇನೆ, ಇಂಥವ್ರು ನಂಬಿ ಯಾರು ಪ್ಲಾಟ್ ತೊಗೊಳಕ್ಕೆ ಹೋಗಬೇಡಿ. ಇವ್ನು ನೂರ ಮತ್ತೆ ಹೇಳ್ತೇನೆ ಸರ್ ನಾನು, ಇವನ ಬಗ್ಗೆ ಏನಾರು ನಿಮ್ಗೆ ಯಾರು ನಿಮ್ಗೆ ಚೀಟಿಂಗ್ ಮಾಡಿದ್ರೆ ಹೋಗಿ ನೀವು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿರಿ ಎಲ್ಲಾರು ಹೇಳ್ತೇನೆ ನಾನು.
ಯಾರು
ಯಾರು ಮಾಡಿದ್ರು ಪೊಲೀಸರು ಕ್ರಮನೇ ಕೈಗೊಂಡಿಲ್ಲ ಅಂತ ಕೆಲವೊಬ್ರು ನಮ್ಗೆ ಕಾಲ್ ಮಾಡ್ತಾರಲ್ಲ, ಅಂದ್ರೆ ಅಷ್ಟೊಂದು ಪವರ್ಫುಲ್ ಅಂತೀರಾ ಅಥವಾ ಏನು ಅಂತ?
ಪವರ್ಫುಲ್ ಅಂತ ಸರ್ ಹೆಂಗೆ ಸರ್, ಈಗ ಸಿವಿಲ್ ಡಿಸ್ಪ್ಯೂಟ್ ಕೇಸ್ನಾಗ ಡಿಪಾರ್ಟ್ಮೆಂಟ್ ಎಂಟರ್ ಆಗ್ಬಾರ್ದು ಅಂತೇಳಿ ರೂಲ್ಸ್ ಐತಿ.
ಬರೋದಿಲ್ಲ. ಹೌದು.
ಯಾವ್ದು ರೂಲ್ಸ್ ಸರ್ ಇವಂಗ ಇದಾಗ ಹೊರ ಆಗ್ಬಿಟ್ಟೈತೆ ಅವ್ನು ಮಕ್ತುಮಿಗೆ.
ಹ್ಮ್ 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 ಹ್ಮ್
ಸಿವಿಲ್ ಕೇಸ್ನಾಗ ಅರೆಸ್ಟ್ ಮಾಡಂಗಿಲ್ಲ ಅಂತ ಹೇಳಿ ಕೋರ್ಟ್ ನಾನು ನೋಡ್ಕೋಬೇಕಂತ ಹೇಳಿ 10 ಧಮಕಿ ಕೊಡ್ತಾರೆ ಓಪನ್ ನನ್ನ ಕಡೆ ಧಮಕಿ ಐತಿ. ಆಯ್ತು ನೀವು ಕೋರ್ಟಿಗೆ ಹೋಗ್ರಿ, ನಾ 10 ವರ್ಷ ಕೇಸ್ ನಡೆಸ್ತೀನಿ, 20 ವರ್ಷ ನಡೆಸ್ತಂತ ಹೇಳಿ ಹೇಳಣ ಮಕ್ತುಮ್.
ಹ್ಮ್ ಹ್ಮ್
ಹೇಳಿರಿ ಸರ್ ನೋಡಪ್ಪ 10 ವರ್ಷ ಎಲ್ಲಿ ಕಾಯ್ಬೇಕು, ನಾ ಕೋರ್ಟಿಗೆ ಎಲ್ಲಿ ಅಡ್ಡಾಡ್ಬೇಕಂತ ಹೇಳಿ ಯಾರೂ ಕಂಪ್ಲೇಂಟ್ ಕೊಡೋಕೆ ಹೋಗಂಗಿಲ್ಲ ಸರ್.
ಹ್ಮ್ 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 ಹ್ಮ್
ಈ ರೀತಿ ಹಾಕೊಂಡಂತ ಇದು ಹೊರಾಗ್ಬಿಟ್ಟೆ ಸರ್ ನಿಮ್ಮ ಸಿವಿಲ್ ಡಿಸ್ಪ್ಯೂಟ್ ಕೇಸ್ನಾಗ ಡಿಪಾರ್ಟ್ಮೆಂಟ್ ಎಂಟರ್ ಆಗ್ಬಾರ್ದು ಅಂತ ಹೇಳಿದ್ದು ಹೊರಾಗ್ಬಿಟ್ಟೆ ಒಂದು ಮಕ್ತುಮಿಗೆ.
ಓಕೆ ಓಕೆ ಓಕೆ, ಅದು ಕಂಟಿನ್ಯೂ ಆಗಲ್ಲ ಅಂತ ಹೇಳ್ಬಿಡ್ತೀರಾ?
ಹಾಂ, ಅದಕ್ಕೆ ಸರ್ ಈಸಿ ಮಾಡ್ಕ ಈಸಿಲಿ ಅವ್ನು ಕಂಟಿನ್ಯೂ ಈ ಥರ ಚೀಟಿಂಗ್ ಮಾಡ್ಕೊಂಡು ಹೊಂಟಾನ ಸರ್ ನಾವು.
Okay okay okay.
ಈಗ ನೋಡಿ ಸರ್, ಅದು ಯಾವ್ದಾರು ಕಡೆ ಒಂದು 18 ಎಕರೆ ಐತಿ, ಆ ಮಾಲಕರಿಗೂ ಸಿದ್ದಪ್ಪ ಅಂತ ಅವರು ಧಮ್ಕಿ ಕೊಟ್ಟಾನ.
ಹ್ಮ್ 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 ಹ್ಮ್
ಅವ್ರದ್ದು ಧಮ್ಕಿ ಕೊಟ್ಟು ಅವ್ರದ್ದು ಪಾಪ ಅವ್ರಿಗೂ ಚೀಟಿಂಗ್ ಮಾಡಿ ಅವ್ರಿಗೂ ದುಡ್ಡು ಕೊಟ್ಟಿಲ್ಲ. ಅದು ಸಮಸ್ಯೆ ನಡೀತೈತೆ ಲ್ಯಾಂಡ್ 18 ಎಕರೆದ.
ಹ್ಮ್ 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 ಹ್ಮ್.
ಅವರು ಈಗ ಬಂದು ಕಂಪ್ಲೇಂಟ್ ಕೊಡ್ಬೋದು ಅವರು.
ಸೊ ಈಗ ಒಂದು ಹತ್ತಾರು ಮಂದಿ ಬರ್ತಾರೆ ಕಂಪ್ಲೇಂಟಿಗೆ ಅಂತ ಹೇಳ್ತೀರಿ ನೀವು.
ಭಾಳ ಬರ್ತಾರೆ ಸರ್. ಇದು ಯಾರು ಸರ್ ಧೈರ್ಯ ಕೊಟ್ರೆ ಅವ್ರಿಗೆ ಅವ್ರು ಬಂದೇ ಬರ್ತಾರೆ ಸರ್.
ಸೊ ಈಗ ನೀವು ಧೈರ್ಯ ಆಗಿದ್ದೀರಿ ಅನ್ನೋದಕ್ಕೆ ಅವ್ರಿಗೆ ನೊಂದವ್ರಿಗೆ ನಿಮ್ಮ ವಿರುದ್ಧ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹಾಂ ಸರ್, ನಾವು ಅವ್ರ ಬೆಂಬಲ ನಿಂತೇನೆ ಅಂತ ಹೇಳಿ, ಹಾಂ ಬೆಂಬಲ ನಿಂತೇನೆ ಅಂತ ಹೇಳಿ ಇವ್ರು ನಮ್ಗೆ ಟಾರ್ಗೆಟ್ ಮಾಡತ್ತಾರೆ.
ಓಕೆ ಓಕೆ ಓಕೆ
ಅದು ಬಡ್ರ ಪರ ನಿಂದಿರಬಾರ್ದು ಇವ್ರಿಗೆ. ಅಂದ್ರೆ ಇವ್ರು ಹಿಂಗೆ ಚೀಟಿಂಗ್ ಮಾಡ್ಕೊಂಡು ಹೋಗೋರು. ಅಂದ್ರೆ ಇವ್ರ ಮಕ್ಕಳು ಆರಾಮ್ಸಿ ಬೆಳಿಬೇಕು, ಬಡ್ರ ಮಕ್ಕಳೇ ಬೀದಿ ಮೇಲೆ ಬರ್ಬೇಕು,
ಓಕೆ ಓಕೆ, ಧನ್ಯವಾದ ಸರ್ ಮಾತಾಡೋದಕ್ಕೆ.
ಇವ್ರ ಉದ್ದೇಶ. Okay sir, thank you sir, ಧನ್ಯವಾದ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.